ಇವತ್ತಿನ ದಿನ ನಿನ್ನೆ ಸಿಂದಗಿ ಪಟ್ಟಣದಲ್ಲಿ ಜರುಗಿದಂಥ ಧಮ್ಮ ವಿಜಯ ಬುದ್ಧವಿಹಾರದ ಕಚೇರಿ ಉದ್ಘಾಟನೆ ಹಾಗೂ ಬೋಧಿವೃಕ್ಷ ನೆಡುವ ಕಾರ್ಯಕ್ರಮಕ್ಕೆ ಮೈಸೂರಿನಿಂದ ಆಗಮಿಸಿದಂಥ ಪೂಜ್ಯ ಭಂತೆ ಮನೋರಕ್ಷಿತ ಹಾಗೂ ಪೂಜ್ಯ ಭಂತೆ ತಿಸ್ಸ ಭಂತೇಜಿಯವರು ಇವತ್ತು ಸಿಂದಗಿಯಿಂದ ನಮ್ಮ ಮನೆಗೆ ಆಗಮಿಸಿ ನಮ್ಮ ಆಹ್ವಾನದ ಮೇರೆಗೆ ಮತ್ತು ತಿಪ್ಪಣ್ಣ ದೊಡ್ಡಮನಿ ಇವರ ನೂತನ ಮನೆಯ ಬಾಗಿಲು ಕೂಡಿಸುವ ಕಾರ್ಯಕ್ರಮಕ್ಕೆ ಬಂದು ಪ್ರಾರ್ಥನೆಯನ್ನು ಮಾಡಿ ಇವತ್ತು ನಮ್ಮ ಮನೆಯಲ್ಲಿ ಬುದ್ಧ ಪೂಜೆಯನ್ನು ನೆರವೇರಿಸ್ತಾ ಇದ್ದೇವೆ. ಪೂಜ್ಯ ಭಂತೇಜಿಯವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇವತ್ತು ಭಾರತೀಯ ಬೌದ್ಧ ಮಹಾಸಭಾದ ಎಲ್ಲ ಉಪಾಸಕ ಉಪಾಸಕಿಯರು ಸೇರಿ ಒಂದು ಧಮ್ಮ ಪ್ರವಚನವನ್ನು ಮಾಡಬೇಕು ಅಂಥೇಳಿ ನಾವು ಭಂತೇಜಿಯವರಲ್ಲಿ ಕೇಳಿಕೊಂಡು ಈಗ ಅವರು ಒಪ್ಪಿಕೊಂಡು ಒಂದು ಅರ್ಧ ಗಂಟೆ ಧಮ್ಮ ದೇಶನವನ್ನು ನೀಡಬೇಕಂಥೇಳಿ ನಾವು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಸೊ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಉಪಾಸಕ ಉಪಾಸಿಕೆ ಬಂಧುಗಳೇ, ಸೊ ವಿಶೇಷವಾಗಿ ನನ್ನ ಜೊತೆ ಆಶ್ರಯದಾತರಾಗಿರ್ತಕ್ಕಂಥ ಸೊ ಮನೋರಕ್ಷಿತ ಭಂತೇಜಿ ಅವರೇ, ಸೊ ನಾವು ನಮ್ಮ ಕೆಲಸ ನಿರಂತರವಾಗಿ ಮುಂದುವರಿಬೇಕಿತ್ತು. ಸೊ ಬರ್ತಾ ಬರ್ತಾ ನಾವು ಆಕಸ್ಮಿಕ, ವ್ಯಕ್ತಿಗತವಾಗಿ ಆಕಸ್ಮಿಕವಾದರೂ ಧಮ್ಮದಲ್ಲಿ ನಮಗೆ ಇದೊಂದು ಸಾಮಾನ್ಯ ಅಲ್ವಾ, ಸಕಲ ಸೊ ಸಾಮಾನ್ಯವಾಗಿ ನಾವು ಭೇಟಿಯಾಗಿ ಈ ಬಂದಾಗ ನೀವು ಬಹಳ ಶ್ರದ್ಧೆ ಗೌರವಗಳಿಂದ ನಮ್ಮನ್ನು ಬರಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಒಂದು ಧಮ್ಮ ಚರ್ಚೆಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರ. ಭಗವಾನ್ರು ಹೇಳ್ತಾರೆ, ಕಾಲೇನ ಧಮ್ಮ ಸವನ ಮತ್ತೆ ಕಾಲೇನ ಧಮ್ಮ ಸಾಕಚ್ಚ ಏಥಂಗ್ ಮಂಗಲ ಮುತ್ತಮಂ. ಮಂಗಲ ಅಲ್ವಾ, ಭಗವಾನ್ರು ಮಂಗಲ ಸುತ್ತದಲ್ಲಿ 38 ಮಂಗಲಗಳನ್ನ ಹೇಳ್ತಾರೆ. 38 ಮಂಗಲಗಳ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ. ಅದರಲ್ಲಿ ಆ 38ರಲ್ಲಿ ಇದೆರಡು ಹೇಳ್ತಾರೆ. ಕಾಲೇನ ಧಮ್ಮ ಸವನ, ಸರಿಯಾದಂಥ ಸಂದರ್ಭದಲ್ಲಿ, ಕಾಲ ಸಕಾಲದಲ್ಲಿ ಸೂಕ್ತ ಸಮಯದಲ್ಲಿ ಧಮ್ಮವನ್ನ ಕೇಳಬೇಕು ಅಂತ ಹೇಳ್ತಾರೆ. ಆಮೇಲೆ ಸೂಕ್ತ ಸಮಯದಲ್ಲಿ ಕಾಲೇನ ಧಮ್ಮ ಸಾಕಚ್ಚ ಅಂದ್ರೆ ಸರಿಯಾದಂಥ ಸಂದರ್ಭಕ್ಕೆ ಧಮ್ಮದ ಚರ್ಚೆಯನ್ನ ಮಾಡಬೇಕು ಅಂತ. ಇದೆರಡು ಮಂಗಲ ಅಂತ ಹೇಳ್ತಾರೆ. ಆದ್ರೆ ಈ ಮಂಗಲ ಇದೆಯಲ್ಲ, ಮಂಗಲ ಅಂದ್ರೆ ಏನು, ಮತ್ತೆ ಧಮ್ಮ ಚರ್ಚೆ ಅಥವಾ ಧಮ್ಮ ಕೇಳೋದು ಯಾವಾಗ ಅಲ್ವಾ? ಕಾಲದಲ್ಲಿ ಸಕಾಲದಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಸೊ ಸಕಾಲ ಯಾವಾಗ, ಸಕಾಲವನ್ನು ಗುರುತಿಸೋದು ಹೆಂಗೆ?
ಧಮ್ಮ ಚರ್ಚೆ ಮಾಡೋದು ಯಾವಾಗ, ಯಾಕೆ ಮಾಡ್ಬೇಕು? ಅದಕ್ಕೆ ಮೊದಲನೇ ಅಡಿಪಾಯದಲ್ಲಿ ಭಗವಾನ್ ಹೇಳಿದ್ರು, ಅಸೇವನಾ ಚ ಬಾಲಾನಂ ಪಂಡಿತಾನಂಚ ಸೇವನಂ. ಯಾರ ಜೊತೆ ಸೇರ್ಬಾರ್ದು ಅಂತ ಹೇಳಿದ್ರು? ಮೂರ್ಖರ ಜೊತೆ ಸೇರ್ಬಾರ್ದು ಅಂತ ಹೇಳಿದ್ರು ಅಲ್ವಾ? ಈ ಮೂರ್ಖರ ಜೊತೆ ಸೇರ್ಕೊಂಡು ನೀವು ಧಮ್ಮ ಕೇಳಿದ್ರೆ ಲಾಭ ಆಗತ್ತಾ? ಕುಡುಕರ ಜೊತೆ ಸೇರ್ಕೊಂಡು ಕಮಾಯಿ ಮಾಡಿದ್ರೆ ದುಡ್ಡು ಉಳಿಯುತ್ತೆ ಅಂದ್ರೆ ಸಾಧ್ಯತೆ ಇದೆಯಾ?
ಇಲ್ಲ.
ಹಾಗೇನೆ ಮೂರ್ಖರ ಜೊತೆ ಸೇರ್ಕೊಂಡು ನೀವು ಧಮ್ಮ ಕೇಳಿದ್ರೆ, ಧಮ್ಮದಲ್ಲಿ ಎರಡಿದೆ, ಒಂದು ಸದ್ಧಮ್ಮ, ಇನ್ನೊಂದು ಅಧಮ್ಮ ಅಂತ. ಎರಡರಲ್ಲೂ ಧಮ್ಮದ ಪ್ರೊನೌನ್ಸಿಯೇಷನ್ ಇದೆ. ಆದ್ರೆ ಸದ್ಧಮ್ಮ ಬೇರೆ, ಅಧಮ್ಮನೇ ಬೇರೆ. ಅದರಿಂದ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಆರಂಭದ ಹೆಜ್ಜೆ ಎಡವಿದ್ರೆ ಅನಂತರದ ಹೆಜ್ಜೆಗಳು ಆಗಲ್ಲ. ಈಗ ನಮ್ ಟ್ರೈನ್ ಹೋಗ್ಬೇಕು, ಆ ಟ್ರ್ಯಾಕ್ ಮಿಸ್ ಆಗ್ಬಿಟ್ರೆ ಇನ್ನೊಂದ್ ಟ್ರ್ಯಾಕ್ ಅಲ್ಲಿ ಹೋದ್ರೆ ಹೋಗ್ಬೇಕಾದ ಜಾಗಕ್ಕೆ ಹೋಗೋದಕ್ಕಾಗತ್ತ? ಆಗಲ್ಲ. ಅದರಿಂದ ಸ್ಪಷ್ಟ ಏನು ಅಂತಂದ್ರೆ, ನಾವು ಮೊತ್ತ ಮೊದಲಿಗೆ ಗುರುತಿಸ್ಬೇಕಾಗಿರೋದ್ ಕೆಲಸ ಏನು ಹಾಗಾದ್ರೆ, ನಾವು ಯಾರ ಜೊತೆಗೆ ಒಡನಾಟ ಇಟ್ಕೊಂಡಿರ್ತೀವಿ ಅಲ್ವಾ? ನಮ್ ಜೊತೆಗಿರ್ತಕ್ಕಂಥವ್ರು ಎಂತವ್ರು? ಸಚ್ಚಾರಿತ್ಯವಂತರ ಅಲ್ವಾ ಹೌದಾ ಅನ್ನುವಂಥದ್ದನ್ನ ವಿಮರ್ಶೆ ಮಾಡ್ಕೋಬೇಕು ಅಲ್ವಾ? ಇಲ್ದಿದ್ರೆ ಅದು ಅಲ್ಲಿಂದನೇ ಆರಂಭ ಆಗೋದು. ಅವರು ಬುದ್ಧರ ಧಮ್ಮ ಇರೋದು ಶೀಲದ ಮೇಲೆ ನಿಂತಿರೋದು, ಭೂಮಿ ಮೇಲೆ ನಿಂತಿಲ್ಲ. ಭಗವಾನರ ಧಮ್ಮ ನಿಂತಿರೋದು ಭೂಮಿ ಮೇಲೆ ಅಲ್ಲ, ಶೀಲದ ಮೇಲೆ ನಿಂತಿರೋದು. ಅದಕ್ಕೆ ಭಗವಾನ್ ಶೀಲೇನ ಸುಗತಿನ್ಯಂತಿ ಶೀಲೇನ ಭೋಗ ಸಂಪದ. ಅವಾಗ ಮಾತ್ರ ಸಾಧ್ಯ ಆಗೋದು. ಶೀಲ ಬೇಕು. ಶೀಲ ಬದುಕಿಗೆ ಮೂಲ. ಶೀಲ ಇಲ್ಲದ ಬದುಕು ಕುಟುಂಬಕ್ಕೆ ಶೂಲ. ಒಪ್ಕೋತೀರಾ ಮಾತು? ಜಗತ್ ಕೆಟ್ಟಿರೋದು ಯಾಕೆ? ಬಾಬಾ ಸಾಹೇಬ್ರು ಧಮ್ಮ ಕೊಟ್ರು, ಸುಲಭವಾಗಿತ್ತ? ಆ ತ್ಯಾಗ ನೆನೆಸ್ಕೊಳ್ಳಿ ಒಂದ್ಸಾರಿ ಅಲ್ವಾ? ಅಷ್ಟೇ, ಅದನ್ನು ರಿಮೈಂಡಿಂಗ್ ಮಾಡ್ಕೋಬೇಕು. ಅವ್ರು ಶೀಲ ಕೊಟ್ಟು ತಗೊಂಡ್ ಪಾಲನೆ ಮಾಡಿಲ್ಲ, ಶೀಲ ಕೊಟ್ಟು ಪಾಲನೆ ಮಾಡಿಲ್ಲ. ಯಾಕೆ ಪಾಲನೆ ಮಾಡಿದ್ರು ಹೇಳಿ? ಅವ್ರಿಗೆ ಯಾರಿಂದಲೂ ಭಕ್ತಗಳಿಂದ ಶೀಲ ತಗೊಂಡಿಲ್ಲ ಅವರು. ಅವ್ರು ಯಾಕೆ ಪಾಲನೆ ಮಾಡಿದ್ರು? ಅವ್ರು ಪ್ರಜ್ಞಾವಂತರಾಗಿದ್ರು. ಆದ್ರೆ ಈಗಿನ ಜನ ಯಾಕೆ ತಗೊಳಲ್ಲ? ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಕ್ಕಂಥವ್ರು ಶೀಲವನ್ನ ಯಾಕೆ ಗಟ್ಟಿಮುಟ್ಟಾಗಿ ಅಚ್ಚುಕಟ್ಟಾಗಿ ಪಾಲನೆ ಮಾಡಲ್ಲ?
ಯಾಕೆ ಮಾಡಲ್ಲ? ಬುದ್ಧಿವಂತರಾಗಿ. ಪ್ರಜ್ಞಾವಂತರಿಗೂ ಬುದ್ಧಿವಂತರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ರಜ್ಞಾವಂತರಿಗೂ ಬುದ್ಧಿವಂತರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಯಾವ ಕಾರಣಕ್ಕಾಗಿ ಬಾಬಾ ಸಾಹೇಬ್ರು ಧಮ್ಮವನ್ನ ಆಯ್ಕೆ ಮಾಡಿಕೊಂಡು ನಾವೆಲ್ಲರೂ ಕೂಡ ಈ ಧಮ್ಮದಲ್ಲಿ ನಡೆದಿದ್ದೀವಿ ಅಲ್ವಾ? ಯಾಕೆ ಬಂದ್ವಿ? ಯಾಕೆ ಬಿಟ್ಟು ಬಂದ್ರು ಬಾಬಾ ಸಾಹೇಬ್ರು? ಅವರು ಕೂಡ ಬುದ್ಧಿವಂತರು ತಾನೆ. ಬಾಬಾ ಸಾಹೇಬ್ರು ಯಾವುದೇ ಎಲ್ಲಿ ಅದನ್ನು ಸರಿ ಮಾಡ್ಬೇಕು, ರಿಪೇರಿ ಮಾಡ್ಬೇಕು ಅಂತ ಯಾವ್ದನ್ನ ಪ್ರಯತ್ನ ಪಟ್ರು, ಇವತ್ತಿಗೂ ಕೂಡ ನಾವು ನೋಡ್ತಾ ಇದೀವಿ, ಪ್ರತಿ ಕ್ಷಣ ಕ್ಷಣಕ್ಕೂ ಮಾಧ್ಯಮದಲ್ಲಿ ಅದು ಬೆರಳೆಣಿಕೆಯ ವಿಷಯಗಳು ಹೊರ ಬರ್ತಾ ಇರೋದು ಅಲ್ವಾ? ಆಗ್ತಾ ಇರೋ ಘಟನೆಗಳು ಬಹಳಷ್ಟಿದೆ. ಈಗ ಅದನ್ನ ಮಾಡೋರು ಬುದ್ಧಿವಂತರಲ್ವಾ? ಬುದ್ಧಿವಂತರವರು ಕೂಡ ನಿಜ ತಾನೆ. ಎಜುಕೇಟೆಡ್ಗಳು, ಜ್ಞಾನಿಗಳು, ಬುದ್ಧಿವಂತರು, ಆದ್ರೆ ಪ್ರಜ್ಞಾವಂತರಲ್ಲ. ಪ್ರಜ್ಞಾವಂತರಾದ್ರೆ ಶೀಲ ಪಾಲನೆ ಮಾಡ್ತಾರೆ. ಅವರು ತಾನು ಒಳ್ಳೆ ಗತಿನಲ್ಲಿ ನಡೀತಾ ಇರ್ತಾರೆ, ಇನ್ನೊಬ್ರಿಗೂ ಒಳ್ಳೆ ಗತಿಯನ್ನ ಬಯಸ್ತಾ ಇರ್ತಾರೆ. ಅವನು ಶೀಲವಂತ. ಇವತ್ತು ಸಮಾಜದಲ್ಲಿ ಹೆಂಗಾಗಿದೆ, ಶೀಲ ಅಂದ್ರೆ ಮಹಿಳೆಯರಿಗೆ ಸೀಮಿತ ಅನ್ನೋ ರೀತಿನಲ್ಲಾಗಿದೆ. ಬುದ್ಧ ಭಾರತ ಹಿಂಗಿಲ್ಲ. ಬಾಬಾ ಸಾಹೇಬರ ಪ್ರಬುದ್ಧ ಭಾರತದ ಕನಸಿದಲ್ಲ, ಅದು ಎಲ್ರಿಗೂ ಅಪ್ಲೈ ಆಗ್ತಕ್ಕಂಥದ್ದು, ಎಲ್ರಿಗೂ ಕೂಡ ಸೇರಿರ್ತಕ್ಕಂಥದ್ದು, ಎಲ್ರಿಗೂ ಕೂಡ ಹೊಣೆ ಅದು. ಅದು ಪ್ರಜ್ಞಾವಂತನಾದವನು ಅದನ್ನ ಅವನ್ ಅವಕಾಶ ಸಿಕ್ಕಿದಾಗ ಭದ್ರತೆಗಳನ್ನು ತಗೊಳ್ತಾನೆ, ಇಲ್ಲದೆ ಇದ್ರೆ ಸ್ವತಃ ತನಗ್ ತಾನೇ ಧಾರಣೆ ಮಾಡ್ಕೋತಾನೆ. ಏನೂ ಇಲ್ಲ, ಸಾಧ್ಯ ಆಗಿಲ್ಲ ಅಂದ್ರೆ ಮನಸ್ಸಲ್ಲಿ ಮನನ ಮಾಡ್ಕೊಂಡು ಪಾಲನೆ ಮಾಡ್ತಾನೆ. ನೀವು ಬಾಬಾ ಸಾಹೇಬರ ಬದುಕನ್ನ ನೋಡಿ ಅನಲೈಸ್ ಮಾಡಿ, ಅಲ್ಲಿ ಹಂತ ಹಂತಕ್ಕೂ ನಿಮಗೆ ಈ ಶೀಲಗಳು ಕಾಣೋದಕ್ಕೆ ಸಿಗ್ತವೆ. ಅವರ ವಿದೇಶಿ ವಿದ್ಯಾಭ್ಯಾಸದ ಸಂದರ್ಭ ಇರ್ಬೋದು, ಅದೆಲ್ಲವನ್ನ ಹೇಳೋದಕ್ಕಾಗಲ್ಲ, ಸಂದರ್ಭ ಅಲ್ಲ. ಅದರಿಂದ ಅಲ್ಲಿ ಕಾಣತಕ್ಕಂಥದ್ದು ಏನು ಅಂತಂದ್ರೆ ಶೀಲ. ಶೀಲ ಅನ್ನುವಂಥದ್ದು ಬಹಳ ಮುಖ್ಯ. ಯಾವುದು ಹೆಚ್ಚಲ್ಲ, ಯಾವುದು ಕಮ್ಮಿ ಅಲ್ಲ. ಮೊದಲನೇದು ಯಾವ್ದು ಶೀಲ? ಪಾನಾತಿಪಾತ ವೇರಮಣಿ ಅಲ್ವಾ? ಏನು ಅಂದ್ರೆ ಅರ್ಥ? ಜೀವ ಹತ್ಯೆಯನ್ನ ಮಾಡಬಾರ್ದು ಅಂತ. ಒಪ್ತೀರಾ? ಜೀವ ಹತ್ಯೆ ಮಾಡೋದು ಯಾವಾಗ? ಯಾವಾಗ ಒಬ್ಬ ವ್ಯಕ್ತಿ ಜೀವವನ್ನ ಹತ್ಯೆ ಮಾಡ್ತಾನೆ? ಯಾವಾಗ ಮಾಡೋದಕ್ಕೆ ಸಾಧ್ಯ? ಒಂದು ಜೀವಿಗೆ ಹಿಂಸೆ ಕೊಡ್ತಾನೆ, ಒಂದು ಜೀವಿಗೆ ನೋವುಂಟು ಮಾಡ್ತಾನೆ, ಅದಕ್ಕೆ ಆಪತ್ತನ್ನ ಕೇಡನ್ನ ಉಂಟು ಮಾಡ್ತಾನೆ. ಅದು ಕೇಡು, ಅದು ಆಪತ್ತು, ಅದಕ್ಕೆ ನೋವಾಗತ್ತೆ ಅನ್ನುವಂತ ಒಂದು ಕನಿಷ್ಠ ಜ್ಞಾನವನ್ನು ಬೆಳೆಸ್ಕೊಳ್ಳಲ್ಲ, ಅವನು ಹತ್ಯೆ ಮಾಡೋದಕ್ಕೆ ತಯಾರಾಗ್ತಾನೆ. ಇಷ್ಟು ಯಾರು ಅನ್ಯ ಜೀವಿಗೆ, ಅದು ಮನುಷ್ಯ ಇರ್ಬೋದು, ಅನ್ಯ ಜೀವಿಯೇ ಇರ್ಬೋದು, ಚಿತ್ತ ಒಂದೇ. ಅದು ಮನುಷ್ಯರಿಗಿರ್ಬೋದು, ಇನ್ನು ಇತರ ಜೀವಿ ಪ್ರಾಣಿ ಪಕ್ಷಿಗಳಿಗಿರ್ಬೋದು, ಅದಕ್ಕೆ ನೋವುಂಟು ಮಾಡುವ ಚಿತ್ತ ಇದೆಯಲ್ಲ, ಅದು ಪಕ್ಷಿಗೆ ಪ್ರಾಣಿಗೆ ಹಿಂಸೆ ಮಾಡುವ ಚಿತ್ತ ಬೇರೆ, ಮನುಷ್ಯರಿಗೆ ಹಿಂಸೆ ಮಾಡುವ ಚಿತ್ತ ಬೇರೆ ಇಲ್ಲ. ಮನೋಪುಬ್ಬಂಗಮಾದಮ್ಮ, ಮನಸ್ಸಲ್ಲಿ ಪ್ರಕ್ರಿಯೆ ಇದೆಯಲ್ಲ, ಅದು ಬೇರೆ ಬೇರೆ ನಡೆಯಲ್ಲ, ಅದು ಎಲ್ರಿಗೂ ಒಂದೇ. ಸೊ ಯಾವಾಗ ಒಂದು ಜೀವಿಗೆ ಹಿಂಸೆ ಕೊಡ್ತಾನೆ, ಅದಕ್ಕೆ ನೋವುಂಟು ಮಾಡ್ತಾನೆ, ಅದಕ್ಕೆ ಅಪಚಾರ ಮಾಡ್ತಾನೆ, ಆ ವ್ಯಕ್ತಿ ಅದನ್ನ ಸಾಯಿಸೋದಕ್ಕೂ ಹೇಸಲ್ಲ. ಈಗ ಎಲ್ಲಿ ನಿಲ್ಲಿಸ್ಬೇಕು ಅದನ್ನ? ಮೊದಲನೇ ಹಂತದಲ್ಲೇ ನಿಲ್ಲಿಸ್ಬೇಕು, ನಿಜ ಅಲ್ವಾ? ಸೊ ಯಾವಾಗ ಆ ಆರಂಭದ ಹಿಂಸೆ, ಅದಕ್ಕೆ ನೋವುಂಟು ಮಾಡಬಾರ್ದು ಅನ್ನೋ ಒಂದು ಸಂಕಲ್ಪವನ್ನ ಮಾಡಿಬಿಟ್ರೆ ಸಾಕು, ಆ ಚಿತ್ತ ಬಂದ್ಬಿಟ್ರೆ ಸಾಕು. ಸಮ್ಮ ಸಂಕಲ್ಪ, ಸರಿಯಾದ ಯೋಚನೆ, arising eight fold path start, ಅಲ್ಲಿಂದಾನೇ ಶುರು ಜೀವನ, ಧಮ್ಮ ಜೀವನ ಆರಂಭ ಆಗುತ್ತೆ ಅಲ್ವಾ? ಎರಡನೇದು ಯಾವುದು? ಅದಿನ್ನ ದಾನ ವೇರಮಣಿ, ದಿನ್ನ ಕೊಡೋದು, ಆ ದಿನ್ನ ಕೊಡದೇ ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಭಗವಾನ್ರು. ಹೆಂಗ್ ಹೇಳ್ಬೇಕಿನ್ನು ಅಲ್ವಾ? ನಾನು ಸಹಜವಾಗಿ ಹೇಳ್ತಾ ಇರ್ತೀನಿ, ಯಾವ ರೀತಿ ತಾಯಿ ಮತ್ತು ಅಜ್ಜಿಗೆ ವ್ಯತ್ಯಾಸ ಇರುತ್ತೆ ಮಗು ಸಾಕೋದಕ್ಕೆ, ನೀವು ನೋಡಿದ್ದೀರಾ, ನೀವೆಲ್ಲರೂ ಗೊತ್ತಿರ್ಬೇಕು ಅಲ್ವಾ? ತಾಯಿ ಪ್ರೀತಿನೇ ಬೇರೆ, ಅಜ್ಜಿ ಪ್ರೀತಿನೇ ಬೇರೆ. ತಾಯಿ ಕೇಳ್ತಾಳೆ, ಹೇಳ್ತಾಳೆ, ಒಂದೆರಡು ಬಿಗಿತಾಳೆ ಅಲ್ವಾ? ಎಲ್ಲ ತಾಯಿ ಅದು. ಅಜ್ಜಿ ಹಂಗಲ್ಲ, ಅವಳು ಹಿಂದೆ ತಾಯಿಯಾಗಿದ್ಲು, ಆದ್ರೆ ಅಜ್ಜಿ ಹೆಂಗ ಹೇಳ್ತಾರೆ, ಯಾಮಾರ್ಸ್ಕೊಂಡು ಸ್ವಲ್ಪ ಚಿಮ್ಟಿಸ್ಕೊಂಡು ಕಚ್ಚಿಸ್ಕೊಂಡಾದ್ರೂ ಅದನ್ನ ಯಾಮಾರ್ಸೋದಕ್ಕೆ ಟ್ರೈ ಮಾಡ್ಕೊಂಡು ಪ್ರೀತಿ ಮುದ್ದು ಮಾಡ್ತಾರೆ. ಭಗವಾನ್ರು ಹಂಗ ಆತರ ಹೆಂಗ್ ಹೇಳಿದ್ರು ಅರ್ಥ ಆಗ್ಬೇಕು ಅನ್ನೋ ರೀತಿನಲ್ಲಿ ಹೇಳಿದ್ರು, ಎಷ್ಟು ಸುಂದರವಾಗಿ ಹೇಳಿದ್ರು. ಅದಿನ್ನಾದಾನ ವೇರಮಣಿ, ಆದಾನ ಕೊಡದೇ ಇರೋ, ವೇರಮಣಿ ಅದರಲ್ಲಿ ಖುಷಿಯನ್ನ ಪಡಬೇಡ, ಆನಂದವನ್ನ ಪಡಬೇಡ, ತೃಪ್ತಿಯನ್ನ ಪಡಬೇಡ. ನಿಂದಲ್ಲ ಅದು, ಕೊಟ್ಟಿಲ್ಲ ಅಂದ್ರೆ ನಿಂದಲ್ಲ. ಒಂದು ವಂಶ ಪಾರಂಪರವಾಗಿ ಬಂದಿರ್ಬೇಕು, ಅಥವಾ ಇನ್ಯಾರದು ಕೈ ಎತ್ತಿ ಕೊಟ್ಟಿರ್ಬೇಕು ಇಚ್ಛೆಯಿಂದ. ಅದನ್ನು ಹೊರತುಪಡಿಸಿ ಸ್ವೀಕಾರ ಮಾಡಬೇಡ ಅಂತ ಹೇಳ ಅಲ್ವಾ? ಈಗ ಯಾವಾಗ ಅದ್ ಏನಕ್ಕೆ ಸಮ? ಕಳ್ಳತನಕ್ಕೆ ಸಮ. ಈಗ ಯಾವಾಗ ಕಳ್ಳತನ ಮಾಡ್ತಾನೆ? ಈಗ ನಿಮ್ದೊಂದು ಮೊಬೈಲ್ ಇದೆ, ನಂದು ಕೆಟ್ಟೋಗಿದೆ, ಸ್ಕ್ರಾಪ್ ಆಗಿದೆ, ಯಾರು ನೋಡಿಲ್ಲ, ತೆಗ್ದ್ಕೊಂಡ್ಬಿಟ್ಟೆ.
ಅಲ್ವಾ? ಆಮೇಲೆ ಹಬ್ಬ ಅವ್ರದ್ದೊಂದು ಮೊಬೈಲ್ ಸಿಕ್ಕಿದ್ದಕ್ಕಾಯ್ತು, ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತೀನಿ ಅಲ್ವಾ? ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಯಾವಾಗ ಅನ್ಯರ ವಸ್ತುಗಳ ಮೇಲೆ ಎಂಜಾಯ್ ಮಾಡೋದಕ್ಕೆ ಶುರು ಆಗುತ್ತೋ ಆ ಮನಸ್ಸು ಕದ್ದಿಲ್ಲ, ನೀವು ಬಿಟ್ಟು ಹೋಗಿರ್ಬೋದು, ನಿಮ್ಗೆ ಗೊತ್ತಿಲ್ಲ, ನಾನು ಕದ್ದಿಲ್ಲ, ಇಲ್ಲಿತ್ತು, ನಾನು ಎತ್ಕೊಂಡ್ಬಿಟ್ಟೆ ಅಂತ ಅಂದ್ಕೊಂಡು ಅದ್ರಲ್ಲಿ ಎಂಜಾಯ್ ಮಾಡೋದಕ್ಕೆ ಶುರು ಮಾಡುತ್ತೆ ನನ್ನ ಮನಸ್ಸು. ರಮತಿ, ರಮತಿ ಅಂದ್ರೆ ಆನಂದ ಪಡೋದು. ಆ ವಸ್ತು ವಿಷಯದಲ್ಲಿ ಆನಂದ ಪಡೋದಕ್ಕೆ ಶುರು ಮಾಡುತ್ತೆ. ಆಗ ಅವ್ರೇನೋ ಕೇಳ್ತಾರೆ, ನಮ್ಗೇನ್ ಅನ್ಸತ್ತೆ, ಅವ್ರನ್ನ ಏನೋ ಯಾಮಾರಿಸ್ತಾರೆ ಅಥವಾ ಅವ್ರು ನಂಬುತ್ತಾರೆ, ನಾನು ಹೇಳಿದ್ದೆ ನಾನು ತಗೊಂಡಿಲ್ಲ ಅಥವಾ ನನ್ಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟೆ, ಅವ್ರು ನಂಬಿದ್ರು. ಮನಸ್ಸು ಆನಂದ ಪಡೋದಕ್ಕೆ ಶುರುವಾಯ್ತು. ಮತ್ತೆ ಅವರನ್ನ ಯಾಮಾರಿಸ್ಬಹುದು ಅಂತವ್ರನ್ನ 10-100 ಜನರನ್ನ ಯಾಮಾರಿಸಬಲ್ಲೆ ಮನಸ್ಸಲ್ಲಿ ಶುರುವಾಗತ್ತೆ ಅಲ್ವಾ? ಸೊ ಎಲ್ಲಿಂದ ಶುರು ಮಾಡ್ಬೇಕು? ಅನ್ಯರ ವಸ್ತುಗಳಲ್ಲಿ ನನಗೆ ಕೊಟ್ಟಿಲ್ಲ, ನನಗದು ಪರಂಪರಾಗತವಾಗಿ ಬಂದಿಲ್ಲ ಅಂತಂದ್ರೆ ಅದರಲ್ಲಿ ತೃಪ್ತಿ ಪಡೋದನ್ನು ದೂರ ಮಾಡಬೇಕು. ಆವಾಗ ಕಳ್ಳತನ ಮಾಡೋದು ನಿಲ್ಲತ್ತೆ, ಇಲ್ದಿದ್ರೆ ಆಗಲ್ಲ. ನೀವು ಮರವನ್ನು ಮೇಲ್ಗಡೆಯಿಂದ ಕೊಂಬೆಯಿಂದ ಕಟ್ಕೊಂಡ್ಬಿಟ್ಟು ಅದು ಇನ್ನೊಂದ್ ಕಡೆ ಚಿಗುರೊಡಿತಾ ಇರತ್ತೆ. ಬುಡದಲ್ಲೇ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು. ಮೂರನೇದು ಕಾಮೇಸು ಮಿಚ್ಚಾಚಾರ ವೇರಮಣಿ ಅಲ್ವಾ? ನೇರವಾಗಿ ಹೇಳುದಾದ್ರೆ ವ್ಯಭಿಚಾರ ಮಾಡಬಾರ್ದು ಅಂತ. ಒಬ್ಬ ವ್ಯಕ್ತಿ ಯಾವಾಗ ವ್ಯಭಿಚಾರ ಮಾಡ್ತಾನೆ ಅಲ್ವಾ? ಅದನ್ನ ಹಂತದಲ್ಲಿ ನೋಡಿ ಯಾಕೆ ಮಾಡ್ತಾನೆ ಅವನು? ತನ್ನ ಮನೆಯವರ ರೀತಿನಲ್ಲಿ ಅವರನ್ನು ನೋಡಲ್ಲ, ತನ್ನ ಅಕ್ಕ ತಂಗಿ ತಾಯಿ, ನಿಜ ತಾನೆ? ಆ ಭಾವನೆ ಯಾಕೆ ಬದಲಾಯಿತು? ಭಾವನೆ ಮನೋಪುಬ್ಬಂಗಮಾದಮ ಅಕುಶಲದಲ್ಲಿದೆ, ಮನಸ್ಸು ಕುಶಲದಲ್ಲಿಲ್ಲ, ಅಕುಶಲದಲ್ಲಿ ಮನಸ್ಸಿದೆ. ಅದಕ್ಕೆ ಮನಸ್ಸು ಬಯಸ್ತಾ ಇದೆ. ಬಯಸಿದಾಗ ಅದನ್ನ ಮನಸ್ಸಲ್ಲಿ ಆನಂದ ಪಡ್ತಾನೆ, ಅದನ್ನ ಒಪ್ಪತಕ್ಕಂಥವ್ರ ಜೊತೆ ಶೇರ್ ಮಾಡ್ಕೊಳ್ಳೋದು ಶುರು ಮಾಡ್ತಾನೆ. ಆವಾಗಲೇ ಶುರು ಆಗೋದು. ನೀವು ನೋಡಿ ಬೇಕಾದ್ರೆ, ಹೌದಾ ಅಲ್ವಾ? ನಾನು ಹೇಳ್ತೀನಿ ಅಂತ ಒಪ್ಕೋಬೇಡಿ, ನನ್ಗೇನು ಪ್ರಶಂಸೆ ಬೇಕಾಗಿಲ್ಲ, ಸತ್ಯ ಆದ್ರೆ ಒಪ್ಕೊಳ್ಳಿ. ಇದೇ ಶುರು ಆಗೋದು. ಆದ್ರಿಂದ ಆರಂಭದಲ್ಲೇ ಸಮಾನವಾಗಿ ಕಾಣಿ. ಹಿಂದಿನ ರಾಜಕಾರಣಿಗಳು, ಈಗಿನ ರಾಜಕಾರಣಿಗಳು ಹಿಂದಿನ ರಾಜ ಮಹಾರಾಜರು ಬೀದಿಗೆ ಬಂದಿರೋದು ಈ ಕಾರಣಕ್ಕಾಗಿ. ನಾಲ್ಕನೇ ಶೀಲ ಮುಸಾವಾದ ವೇರಮಣಿ, ಸುಳ್ಳನ್ನ ಹೇಳಬಾರ್ದು ಅಂತ ಹೇಳ್ತಾರೆ. ಸುಳ್ಳು ಯಾಕೆ ಹೇಳ್ತಾರೆ?
ಯಾವಾಗ ಅನಿವಾರ್ಯ ಸ್ಥಿತಿನಲ್ಲಿ ಅವರೇ ಗ್ರಹಿಸಿಕೊಳ್ತಾರೆ ಅಥವಾ ನಾವೇ ಒಂದು ಹೇಳ್ಬಿಟ್ವಿ, ಅದು ಅವ್ರಿಗೆ ಗೊತ್ತಾಗಿಲ್ಲ, ಸೊ ಅದನ್ನ ಮುಂದುವರಿಯೋದಕ್ಕೆ ಶುರು ಆಗುತ್ತೆ. ಅವ್ರನ್ನ ಯಾಮಾರ್ಸೋದು ಬಹಳ ಸುಲಭ ಅಂತ ಶುರು ಆಗುತ್ತೆ. ಶುರು ಆಗಿ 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 ಏನಾಗುತ್ತೆ, ಅದು ಈಗ ಸುಳ್ಳು ಹೇಳದೆ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಬೆಳೆದು ಬಿಟ್ಟಿದೆ ಅಲ್ವಾ? ಇಂತಹ ಸ್ಥಿತಿ ಬಂದಿದೆ. ಕೊನೆಯದು ಯಾವುದು? ಸುರಾಮೇರಯ ಮಜ್ಜಪ ಮಾದಟ್ಟಾನ ವೇರಮನೆ. ಮನಸ್ಸಿಗೆ ಅಮಲು ಬರತಕ್ಕಂಥ ಯಾವುದೇ ಪದಾರ್ಥಗಳನ್ನ ಸ್ವೀಕಾರ ಮಾಡಬಾರ್ದು ಅಂತ ಅಲ್ವಾ? ಯಾಕೆ ಸ್ವೀಕಾರ ಮಾಡ್ತಾರೆ? ಅದರಲ್ಲಿ ಆನಂದ ಪಡ್ತಾರೆ. ಅದರಲ್ಲಿ ಆರೋಗ್ಯಕ್ಕೆ ಲಾಭ, ನ್ಯೂಟ್ರಿಷನ್ ಇದೆಯಾ? ಇಲ್ಲ. ಆರೋಗ್ಯಕ್ಕೆ ಒಳ್ಳೇದಿದೆಯಾ? ಅದು ಇಲ್ಲ. ಸೊ ನೆಮ್ಮದಿ ಇದೆಯಾ? ಇಲ್ಲ. ಗೌರವ ಇದೆಯಾ? ಇಲ್ಲ. ಸಂಪತ್ತಿ ಹೆಚ್ಚತ್ತ? ಇಲ್ಲ. ಮತ್ತೆ ಯಾಕೆ ಅದಕ್ಕೆ ಸೇರ್ಬೇಕು, ಅದನ್ನು ತಗೊಳ್ಬೇಕು? ಎಲ್ಲ ಗೊತ್ತಿದೆ, ಯಾಕಾದ್ರೂ ಯಾಕೆ ತಗೊಳ್ತಾರೆ ಹೇಳಿ? ಇಷ್ಟೆಲ್ಲ ತೊಂದರೆ ಇದೆ ಅಂತ ಗೊತ್ತಿದ್ರು, ತನ್ನ ಗೌರವ ಕೆಟ್ಟತ್ತೆ, ತನ್ನ ಕುಟುಂಬದ ಗೌರವ ಕೆಡತ್ತಂತೆ ಗೊತ್ತಿದ್ರು ಯಾಕೆ ಸೇವನೆ ಮಾಡ್ತಾರೆ ಹೇಳಿ? ಬುದ್ಧಿವಂತರು, ಬುದ್ಧಿವಂತರು, ಪ್ರಜ್ಞಾವಂತರಲ್ಲ ಅಲ್ವಾ? ಇಂಥವ್ರು ಮಾತ್ರ, ಈ ಪಾರ್ಟಿ ಮಾತ್ರ ನಾವು ತಗೊಳ್ಳೋದು, ಎಲ್ಲರೂ ತಗೊಳ್ಳಲ್ವಾ? ಎಲ್ಲರೂ ತಗೊಳ್ತಾರೆ, ನಿಜ ತಾನೆ? ಅಂದ್ರೆ ಬುದ್ಧಿವಂತರು ಜಾಸ್ತಿ ತುಂಬಿಕೊಂಡು ತುಂಬಿ ತುಳ್ಕಾಡ್ತಾ ಇದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳೋದು, ನಾವು ಪ್ರಬುದ್ಧ ಭಾರತ ಕಟ್ಟಬೇಕು ಅಂತ, ಪ್ರಜ್ಞಾವಂತರನ್ನ ಸೃಷ್ಟಿ ಮಾಡಬೇಕು ಅಂತ ಬಾಬಾ ಸಾಹೇಬ್ರ ಕನಸಿದ್ದಿದ್ದು ಇದಕ್ಕೆ. ಈ 5 ಶೀಲ ಇದೆಯಲ್ಲ, ಇದು ಬಹಳ ಪ್ರಾಮುಖ್ಯ. ನೀವು ಒಂದ್ಸರಿ ನಿಮ್ ಕೈ ಚಾಚಿ ಈ ತರ ಮುಷ್ಟಿ ಹಿಡೀರಿ, ಗಟ್ಟಿ ಹಿಡೀರಿ, ಭಯ ಪಡಬೇಡಿ. ಹೆಂಗಿದೆ ನಿಮ್ ಮುಷ್ಟಿ? ಗಟ್ಟಿ ಇದೆಯಲ್ವಾ? ನಿಮ್ ಖುಷಿ ಬಂದ ಯಾರನ್ನ ನೋಡ್ಬೇಡಿ, ನೀವು ಒಂದು ಬೆರಳು ತೆರೆಯಿರಿ, ನಿಮ್ ಖುಷಿ ಬಂದ, your choice, open your one finger. Open ಮಾಡಿದ್ರ ಈಗ ನಿಮ್ ಮುಷ್ಟಿ ಹೆಂಗಿದೆ? ಲೂಸ್ ಆಗಿದೆ. ಓಕೆ, ಇನ್ನ ಬಿಟ್ಟಿ. ಒಂದು ಬೆರಳು ತೆಗೆದಿದ್ದಕ್ಕೆ ನಮ್ಮ ಮುಷ್ಟಿ ಲೂಸ್ ಆಗೋದು. ಬದುಕಲ್ಲ ಹಂಗೆ, ಪಂಚಶೀಲದಲ್ಲಿ ಒಂದು ಮುರಿದ್ರೆ ಸಾಕು, ನಮ್ಮ ಬದುಕು ಲೂಸ್ ಆಗೋದು ಶುರು. ಅದಕ್ಕೆ ಹೇಳಿರೋದು, ಧಮ್ಮ ನಿಂತಿರೋದು ಶೀಲದ ಮೇಲೆ, ಭೂಮಿ ಮೇಲೆ ಅಲ್ಲ.
ಶೀಲ, ಶೀಲ.
ಎಲ್ಲಿವರೆಗೂ ಶೀಲ ಇರತ್ತೋ ಅಲ್ಲಿವರೆಗೂ ಧಮ್ಮ ಇರತ್ತೆ.
ಶೀಲೇನ ಸುಗತಿನ್ಯಂತಿ ಶೀಲೇನ ಭೋಗ ಸಂಪದ ಅಲ್ವಾ? ನಿಮ್ಗೆ ಐದೇ ಐದು ಶೀಲ, ನಮ್ಗೆ 227 ಶೀಲ. ಅದನ್ನು ಒಡೆದು ಒಡೆದು ನೋಡಿದ್ರೆ ಸಾವಿರಾರು ಶೀಲ. ಅದರಲ್ಲೊಂದು ಶೀಲ ವಿಕಾಲ ಭೋಜನ ವೇರಮಣಿ, ಸಕಾಲದಲ್ಲಿ ಮಾಡು ಅಂತ, ಸಕಾಲದಲ್ಲಿ ಮಾಡ್ಬೇಕು ಅಂತ. ಸೊ ನಿಗದಿತ ಸಮಯದೊಳಗಡೆ ಮುಗಿಸ್ಬಿಡ್ಬೇಕು ಅಂತ ಭಗವಾನ್ ಹೇಳೋದು ಅಲ್ವಾ? ಸೊ ಬರೀ ನಾವು ಈ 5 ಶೀಲಗಳನ್ನ ನಾವೇನಾದ್ರೂ ಈ 5 ಶೀಲಗಳನ್ನ, ಜಾಸ್ತಿ ಬೇಕಾಗಿಲ್ಲ, 5 ಶೀಲಗಳನ್ನ ಆವಾಗ ಆವಾಗ ಮನನ ಮಾಡ್ಕೊಂಡ್ರೆ, ಇದು ಮುರಿದೋದ್ರೆ ಯಾಕೆ ಮುರಿದೋಯ್ತು, ಯಾವ ಶೀಲ ಮುರಿದೋಯ್ತು, ನೀವು ಹೋಗಿ ಯಾರ ಹತ್ರ ಹೇಳ್ಕೋಬೇಕಾಗಿಲ್ಲ, ಬ್ಯಾನರ್ ಹಾಕೋಬೇಕಾಗಿಲ್ಲ, ಮುರಿದೋಯ್ತು ಶೀಲ ಅನ್ನೋದನ್ನ ನಾವೇ ಮನನ ಮಾಡ್ಕೋಬೇಕು. ಯಾಕೆ ಮುರೀತು, ನಾನು ಯಾಕೆ ಇನ್ನೊಬ್ರನ್ನ ಸಹಜವಾಗಿ ಸುಳ್ಳು ಹೇಳೋದು ಕಾಮನ್ ಆಗ್ಬಿಟ್ಟಿರೋದು, ಯಾಕೆ ಸುಳ್ಳು ಹೇಳಿದೆ ಅವ್ರಿಗೆ? ಒಂದ್ ವೇಳೆ ಸತ್ಯ ಹೇಳಿದ್ರೆ ಅವ್ರೇನ್ ನನ್ನ ತಲೆ ಕತ್ತರಿಸ್ತಾ ಇದ್ರ? ಒಂದ್ಸರಿ ಯೋಚನೆ ಮಾಡಿ ಅಲ್ವಾ? ಮನನ ಮಾಡೋದಕ್ಕೆ ಶುರು ಮಾಡಿ. ವಾರಕ್ಕೊಂದ್ಸರಿ ಆದ್ರೂ ನಾನು 5 ಶೀಲಗಳನ್ನ ಪಾಲನೆ ಮಾಡುತ್ತೆ ಅಂದ್ರೆ ಅವತ್ತು ಅದನ್ನ ಎಂಜಾಯ್ ಮಾಡಿ. ಯಾರು ಯಾವ್ದರಲ್ಲಿ ಆನಂದ ಪಡ್ತಾನೋ ಅದನ್ನೇ ಬೆಳೆಸ್ಕೊಳ್ತಾನೆ. ವಾದಿಸಂಗ್ ವಪಿಸಂಗ್ ಬೀಜ ತಾದಿಸಂಗ್ ಹರಿತಾ ಫಲ. ಯಾವ ಬೀಜವನ್ನ ಹಾಕ್ತೀರೋ ಅದೇ ಮೊಳಕೆ ಒಡೆಯತ್ತೆ, ಅದೇ ಸಸ್ಯ ಆಗತ್ತೆ, ಅದೇ ಗಿಡ ಆಗತ್ತೆ, ಅದೇ ಮರ ಆಗತ್ತೆ, ಅದು ಸಾವಿರಾರು ಬೀಜಗಳನ್ನ ಕೊಡುತ್ತೆ, ಲಕ್ಷಾಂತರ ಸಸಿಗಳಿಗೆ ಜನ್ಮವನ್ನ ಕೊಡುತ್ತೆ. That's all. ಆದ್ರಿಂದ ಶೀಲವನ್ನ ಬಿಟ್ಟು ಧಮ್ಮ ಇಲ್ಲ, ಶೀಲವನ್ನ ಬಿಟ್ಟು ಧಮ್ಮ ಇಲ್ಲ. ಆದ್ರಿಂದ ಭಗವಾನರ ಧಮ್ಮದಲ್ಲಿ ಶೀಲವೇ ಮೂಲ, ಶೀಲವೇ ಮೂಲ. ಅದಕ್ಕೆ ಶೀಲ, ದಾನ, ಶೀಲ, ಭಾವನ. ದಾನವನ್ನ ಕೊಡ್ಬೇಕು, ಹೆಂಗ್ ಕೊಡ್ಬೇಕು ಅಂತಂದ್ರೆ ಶೀಲದೊಂದಿಗೆ ಕೊಡ್ಬೇಕು ಅಂತ ಹೇಳ. ಭಾವನ ಅಂದ್ರೆ ಮನಸ್ಸನ್ನ ಬೆಳೆಸ್ಕೊಳ್ಳೋದು ಅಲ್ವಾ, ಬೆಳೆಸ್ಕೊಳ್ಳೋದು. ಈಗ ನೀವು ಇದನ್ನ ಯಾರು ವಿರೋಧ ಮಾಡ್ತಾರೆ ನೋಡಿ, ಇದನ್ನ ಯಾರು ಒಪ್ಪಲ್ಲ, ಭಗವಾನ್ ಈ ಬೋಧನೆಯನ್ನು ಯಾರು ಒಪ್ಪಲ್ಲ, ಅವನನ್ನು ಏನಂತ ಕರಿತೀರಾ? ಭಗವಾನರ ಭಾಷೆನಲ್ಲಾದ್ರೆ, ಮಂಗಲ ಸುತ್ತದ ಭಾಷೆನಲ್ಲಿ ಹೇಳೋದಾದ್ರೆ ಅದ್ ನನ್ನ ಭಾಷೆ. ಭಗವಾನರ ಭಾಷೆನಲ್ಲಿ ಕರೆದ್ರೆ ಅಸೇವನಾಚ ಬಾಲಾನಂ. ಗೊತ್ತಾಯ್ತಾ? ಅರ್ಥ ಆಯ್ತಾ? ಯಾರವರು?
ಯಾರ ಜೊತೆ ಸೇರ್ಬೇಡಿ ಅಂತಂದ್ರು?
ಮೂರ್ಖರ ಜೊತೆ.
ಅವರೇ ಅವರು. ಮೂರ್ಖ, ನಾನು ಮೂರ್ಖ ಅಂತ ಪಟ್ಟಿ ಹಾಕೊಂಡಿರ್ತಾನ. ಈಗ ಮೂರ್ಖನನ್ನ ಗುರುತಿಸುವ ಮಾನದಂಡ ಗೊತ್ತಾಯ್ತಾ? ಯಾರು ಶೀಲ ದಾನಶೀಲಗಳಿಂದ ಎಸ್ಕೇಪ್ ಆಗ್ತಾನೋ ಇವನು ಭಾವನೆ ಮಾಡೋದು ದೂರದ ಮಾತು ಅಲ್ವಾ? ದುಶ್ಶೀಲರ ಜೊತೆ ಸಹವಾಸ ಧಮ್ಮಕ್ಕೆ ಅಪಚಾರ. ಶೀಲವೇ ಯಾವಾಗ ಶೀಲ ಅಧಪತನ ಆಯಿತು ಆ ಕ್ಷಣದಿಂದ ಧಮ್ಮ ನಶಿಸಿ ಹೋಯಿತು. ಧಮ್ಮ ಮತ್ತೆ ಹುಟ್ಟಿ ಬೇರೆ ಇಲ್ಲಿ ಮತ್ತೆ ಪ್ರಜ್ವಲಿಸ್ಬೇಕಾದ್ರೆ ಮತ್ತೆ ಶೀಲದ ಮುಖಾಂತರನೇ ಬರಬೇಕು.
ಶೀಲ.
ಅದಕ್ಕೆ ಬೇರೆ ಅನ್ಯ ದಾರಿನೇ ಇಲ್ಲ. ಅದಕ್ಕೆ ನಾನು ಸಹಜವಾಗಿ ಹೇಳ್ತಾ ಇರ್ತೀನಿ, ದೇಶ ತುಂಬಾ ಜನ ಚರ್ಚೆ ಮಾಡಿದಾಗ ಕೇಳ್ತಾರೆ, ಯಾಕೆ ನಮ್ಮ ದೇಶದಲ್ಲಿ ಧಮ್ಮ ಬೆಳೆಯಲ್ಲ ಅಂತ. ಧಮ್ಮ ಯಾಕೆ ಬೆಳೆಯಲ್ಲ ಅಂತಂದ್ರೆ ಭಗವಾನರು ಕೊಟ್ಟಿರ್ತಕ್ಕಂಥ ದಾರಿ ಇದೆ, ಅದನ್ನು ಬಿಟ್ಟು ನೀವು ಹೊಸ ದಾರಿಗಳನ್ನ ಹಿಡ್ಕೊಂಡ್ರೆ ಧಮ್ಮ ಬೆಳೆಯಲ್ಲ. ಆಲ್ರೆಡಿ ಕೊಟ್ಟಿದ್ದಾರೆ ಭಗವಾನರಿಗಿಂತ ದೊಡ್ಡ.